N D A ಮಾಡ್ತೈತಿ ಅಂತ ಅನ್ಲಿಕ್ಕೆ ಬಿಡೋದಿಲ್ಲ. ಅಭಿ ಪಿಕ್ಚರ್ ಸ್ಟಾರ್ಟ್ the end will be wait.
ಅದು ಆ ಮಟ್ಟದಾಗ ನಮ್ಮ ಮಟ್ಟದಾಗ ಇಲ್ಲವೇ ಇಲ್ಲ. ದಿಲ್ಲಿ ಎಲ್ಲ ನಮ್ಮ ಕೈಯಲ್ಲಿ ಏನೂ ಇಲ್ಲ. ನಾವು ಕೇಳೋದು ನಿಮ್ಗದೆ ಕೇಳೋದು ಅಷ್ಟೇ.
ಸರ್ ಈಗ ಅಥಣಿಗೆ ಅಥಣಿಗೆ ಸಂಬಂಧಪಟ್ಟಂಗೆ ಏನು ಹೇಳ್ತೀರಿ ಸರ್?
ಅದನ್ನ ಅವ್ರು ಮಾಡ್ತಾರೆ.
ಅಥಣಿಯಲ್ಲಿ ತಮ್ಮ ಕೆಲವು ಬಿಜೆಪಿ
ನೀ ಎಲ್ಲಿ ನೀನು ಮೊನ್ನೆ ಹೇಳಿದಿಲ್ಲ, ಅದರಲ್ಲಿ ಹೇಳುವ ಅವಶ್ಯಕತೆ ಇಲ್ಲ. ಯಾಕಂದರೆ ಉದ್ದೇಶಪೂರ್ವಕವಾಗಿ ಕೆಲವರು ನಮ್ಮದು ಮಾಡ್ದಿಲ್ಲ ಅನ್ನೋದು ಆರೋಪ ಮಾಡಿದ್ದೀನಿ. ಅದರಲ್ಲಿ ಏನೋ ಪ್ರಶ್ನೆ ಇಲ್ಲ. ಯಾಕೆ ನಾನು ಕೊನೆ ದಿವಸ ಇಲ್ಲೇ ಇದ್ದೆ, ಎರಡು ವರ್ಷದಿಂದ ನೋಡಿದ್ದೀವಿ. ಅವರ ಸಹಕಾರ ಸಿಗಲಿಲ್ಲ ನಮಗೆ. ಸಿಕ್ಕಿದ್ರೆ ಇನ್ನೂ ಒಂದು ಇಪ್ಪತ್ತು ಸಾವಿರ ಲೀಡ್ ಆಗ್ತಿತ್ತು. ಸೊ ಅದನ್ನು ಹೇಳಿದ್ವಿ, ಈಗ ಕೂಡ ಅದನ್ನು ಹೇಳ್ತೀವಿ.
ಸರ್, ಕೆಲವರು ಅಂದ್ರೆ ಏನು ಕಾಂಗ್ರೆಸ್ ಕಾರ್ಯಕರ್ತರು ಮಾಡಲಿಲ್ಲ ಅಥವಾ ಶಾಸಕರು ಮಾಡಲಿಲ್ವಾ ಸರ್ ಇದು?
ಹೊಸ ಬಿ ಜೆ ಪಿಯಿಂದ ಬಂದಂಥ ಶಾಸಕರ ಜೋಡಿ ಬಂದಂಥ
ಎನ್ ಡಿ ಎ ಮಾಡ್ತೈತಿ ಅಂತ ಅನ್ಲಿಕ್ಕೆ ಬಿಡೋದಿಲ್ಲ. ಅಭಿ picture start the end will be wait.
ಅದು ಆ ಮಟ್ಟದಾಗ ನಮ್ಮ ಮಟ್ಟದಾಗ ಇಲ್ಲವೇ ಇಲ್ಲ. ದಿಲ್ಲಿ ಎಲ್ಲ ನಮ್ಮ ಕೈಯಲ್ಲಿ ಏನೂ ಇಲ್ಲ. ನಾವು ಕೇಳೋದು ನಿಮ್ಗದೆ ಕೇಳೋದು ಅಷ್ಟೇ.
ಸರ್ ಈಗ ಅಥಣಿಗೆ ಅಥಣಿಗೆ ಸಂಬಂಧಪಟ್ಟಂಗೆ ಏನು ಹೇಳ್ತೀರಿ ಸರ್?
ಅದನ್ನ ಅವ್ರು ಮಾಡ್ತಾರೆ.
ಅಥಣಿಯಲ್ಲಿ ತಮ್ಮ ಕೆಲವು ಬಿಜೆಪಿ.
ನೀ ಎಲ್ಲಿ ನೀನು ಮೊನ್ನೆ ಹೇಳಿದಿಲ್ಲ, ಅದರಲ್ಲಿ ಹೇಳುವ ಅವಶ್ಯಕತೆ ಇಲ್ಲ. ಯಾಕಂದರೆ ಉದ್ದೇಶಪೂರ್ವಕವಾಗಿ ಕೆಲವರು ನಮ್ಮದು ಮಾಡ್ದಿಲ್ಲ ಅನ್ನೋದು ಆರೋಪ ಮಾಡಿದ್ದೀನಿ. ಅದರಲ್ಲಿ ಏನೋ ಪ್ರಶ್ನೆ ಇಲ್ಲ. ಯಾಕೆ ನಾನು ಕೊನೆ ದಿವಸ ಇಲ್ಲೇ ಇದ್ದೆ, ಎರಡು ವರ್ಷದಿಂದ ನೋಡಿದ್ದೀವಿ. ಅವರ ಸಹಕಾರ ಸಿಗಲಿಲ್ಲ ನಮಗೆ. ಸಿಕ್ಕಿದ್ರೆ ಇನ್ನೂ ಒಂದು ಇಪ್ಪತ್ತು ಸಾವಿರ ಲೀಡ್ ಆಗ್ತಿತ್ತು. ಸೊ ಅದನ್ನು ಹೇಳಿದ್ವಿ, ಈಗ ಕೂಡ ಅದನ್ನು ಹೇಳ್ತೀವಿ.
ಸರ್, ಕೆಲವರು ಅಂದ್ರೆ ಏನು ಕಾಂಗ್ರೆಸ್ ಕಾರ್ಯಕರ್ತರು ಮಾಡಲಿಲ್ಲ ಅಥವಾ ಶಾಸಕರು ಮಾಡಲಿಲ್ವಾ ಸರ್ ಇದು?
ಹೊಸ ಬಿ ಜೆ ಪಿಯಿಂದ ಬಂದಂಥ ಶಾಸಕರ ಜೋಡಿ ಬಂದಂಥ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.